Hello everyone, welcome back to my cooking vlog. ಇವತ್ತು ತುಂಬಾ ಹೆಲ್ದಿಯಾಗಿರೋವಂಥ ಒಂದು ರೆಸಿಪಿಯನ್ನು ಹೇಳ್ಕೊಡ್ತಾ ಇದ್ದೀನಿ. ಕೆಲವರು ನಗ್ತಾರೆ, ಇದನ್ನು ಹೇಳ್ಕೊಡ್ಬೇಕಾ ಅಂತ. ಆದರೆ ಎಲ್ಲರಿಗೂ ಎಲ್ಲನೂ ಗೊತ್ತಿರೋದಿಲ್ಲ ಅಲ್ವಾ? ಹಾಗಾಗಿ ನಾನಿಲ್ಲಿ ಅನ್ನದ ಗಂಜಿ ಯಾವ ರೀತಿ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ತುಂಬಾ ಸಿಂಪಲ್, ಅಷ್ಟೇ ಆರೋಗ್ಯಕರವಾಗಿರುತ್ತೆ. ಇದರಲ್ಲಿ ಪ್ರೀಬಯೋಟಿಕ್ಸ್ ಆಗಿರ್ಬೋದು, ಪ್ರೋಬಯೋಟಿಕ್ಸ್ ಆಗಿರ್ಬೋದು ಹೇರಳವಾಗಿರುತ್ತೆ. ಇದನ್ನು ಕಂಟಿನ್ಯೂಸ್ ಆಗಿ, ಅಂದರೆ ನೀವು ವಾರದಲ್ಲಿ ಒಂದು 2ರಿಂದ 3 ಸಲನಾದರೂ ಇದನ್ನು ತಗೋತಾ ಇದ್ದರೆ ಖಂಡಿತವಾಗ್ಲೂ ನಿಮಗೆ ಹೊಟ್ಟೆ ರಿಲೇಟೆಡ್ ಯಾವುದೇ ಪ್ರಾಬ್ಲಮ್ಸ್ ಬರೋದಿಲ್ಲ. ಅಂದರೆ ಇಂಡೈಜೆಷನ್ ಆಗಿರ್ಬೋದು, ಕಾನ್ಸ್ಟಿಪೇಷನ್ ಆಗಿರ್ಬೋದು, ಗ್ಯಾಸ್ಟ್ರೈಟಿಸ್, ಬ್ಲೋಟಿಂಗ್ ಪ್ರಾಬ್ಲಮ್ ಯಾವುದು ಸಹ ಬರೋದಿಲ್ಲ. ಖಂಡಿತವಾಗ್ಲೂ ಟ್ರೈ ಮಾಡಿ ನೋಡಿ, ತುಂಬ ಸಿಂಪಲ್ ಇರುತ್ತೆ. ಅನ್ನ ಅಂತೂ ಯೂಶ್ವಲಿ ಎಲ್ಲರ ಮನೆಯಲ್ಲೂ ಮಿಕ್ತಾನೇ ಇರುತ್ತೆ, ನಮ್ಮ ಮನೆಯಲ್ಲಿ ಸ್ವಲ್ಪ ಜಾಸ್ತಿನೇ ಮಿಕ್ತಾ ಇರುತ್ತೆ. ಯೂಶ್ವಲಿ ಏನು ಮಾಡ್ತೀನಿ, ಮಿಕ್ಕಿರೋ ರೈಸ್ನ ನಾನು ದೋಸೆಗೆ ಹಾಕ್ತಾಯಿದ್ದೆ, ಇಡ್ಲಿ ನೆನೆಸ್ಲಿಕ್ಕೆ ಹಾಕ್ತಾಯಿದ್ದೆ. ಸೊ ಇವತ್ತು ತಿಂಡಿಗೂ ಸಹ ದೋಸೆ ಮಾಡಿಬಿಟ್ಟಿದ್ದೆ ಆಲ್ರೆಡಿ. ಹಿಂದಿನ ದಿನ ರಾತ್ರಿ ಅನ್ನನೂ ಸಹ ಮಿಕ್ಕಿತ್ತು. ಸೊ ಏನಪ್ಪ ಮಾಡೋದು ಅಂತ ಯೋಚನೆ ಮಾಡ್ತಿದ್ದಾಗ ನಾನು ಗಂಜಿನೇ ಪ್ರಿಪೇರ್ ಮಾಡಿಬಿಡೋಣ ಅಂತ ಅಂದೆ. ಮಿಕ್ಕಿರೋ ಅಂಥ ಅನ್ನಕ್ಕೆ ಅದು ಮುಳುಗೋಷ್ಟು ಮಾತ್ರ ನೀರನ್ನು ಹಾಕಿ ರಾತ್ರಿ ಇಡೀ ನೆನೆಸಿಟ್ಕೊಳ್ಳಿ. ನೀವೇನಾದರೂ ಅದನ್ನು ಬೆಳಗ್ಗೆಗೆ ನೀವು ಟಿಫನ್ ರೀತಿ ತೊಗೋತೀರಾ ಅನ್ನೋದಾದರೆ. ಆದರೆ ನಮ್ಮನೆಯಲ್ಲಿ ಬ್ರೇಕ್ಫಾಸ್ಟ್ ಇವಾಗೆಲ್ಲ ಸ್ವಲ್ಪ ಬ್ರೇಕ್ಫಾಸ್ಟ್ಗೆ ಯಾರು ಅನ್ನ ಸಾಂಬಾರು ಆಗಿರ್ಬೋದು ಅಥವಾ ಈ ರೀತಿ ಗಂಜಿ ತಿಂತಾರೆ ಅಂತ ಹೇಳ್ತಾರಲ್ವ, ಸೊ ಹಾಗಾಗಿ ನಾನು ಮಧ್ಯಾಹ್ನಕ್ಕೆ ಮಾಡ್ತಾಯಿದ್ದೀನಿ. ಸೊ ಹಾಗಾಗಿ ಬೆಳಗ್ಗೆ ನಾನು ನೆನೆಸಿದ್ದೆ. ಅಂದರೆ ಬೆಳಗ್ಗೆ ನಾನು ಯೂಶ್ವಲಿ ವರ್ಕೌಟ್ಗೆ ಅಂತ ಒಂದು 5 ಗಂಟೆಗೆ ಎದ್ದೇಳ್ತೀನಲ್ವ, 5 ಗಂಟೆಗೆ ಅನ್ನಕ್ಕೆ ನಾನು ನೀರು ಹಾಕಿ ನೆನೆಸಿದ್ದೆ. ನೋಡಿ, ನೆಂದಿರೋ ಅಂಥ ನೀರನ್ನು ಚೆಲ್ಲಿಕ್ಕೆ ಹೋಗಬಾರ್ದು. ಇದೇ ನೀರಿನಲ್ಲೇ ನಮಗೆ ಪ್ರೋಬಯೋಟಿಕ್ಸ್ ಆಗಿರ್ಬೋದು, ಪ್ರೀಬಯೋಟಿಕ್ಸ್, ಹೆಲ್ದಿ ಬ್ಯಾಕ್ಟೀರಿಯಾಸ್ ಫಾರ್ಮ್ ಆಗೋದು ಇದೇ ನೀರಿನಲ್ಲಿ. ಇದನ್ನು ಚೆಲ್ಲಿಕ್ಕೆ ಹೋಗಬಾರ್ದು. ಸೊ ಹಾಗಾಗಿ ಎಷ್ಟು ಬೇಕೋ ಅಷ್ಟು ಮಾತ್ರ ನೀರನ್ನು ಹಾಕಿ ಇದಕ್ಕೆ ನಾನು ರುಚಿಗೆ ಉಪ್ಪು ಹಾಕಿದ್ದೀನಿ. ಹಾಗೆಯೇ ಈರುಳ್ಳಿ, ಹಸಿ ಈರುಳ್ಳಿ ಕಟ್ ಮಾಡಿ ಹಾಕಿದ್ದೀನಿ. ಖಾರಕ್ಕೆ ಒಂದು 3 ಹಸಿರು ಮೆಣಸಿನ್ಕಾಯಿ ದಪ್ಪ ದಪ್ಪದಾಗಿ ಕಟ್ ಮಾಡಿ ಸೇರಿಸಿದ್ದೀನಿ. ಆ್ಯಕ್ಚುಲಿ ಇದಕ್ಕೆ ಈರುಳ್ಳಿ ಹಾಗೆಯೇ ಹಸಿಮೆಣಸಿನ್ಕಾಯಿನ ಕುಟ್ಟಾಣಿಲಿ ಜಜ್ಜಿ ಹಾಕಿದ್ರೆ ಇನ್ನೂ ಟೇಸ್ಟ್ ಬರುತ್ತೆ. ಆದರೆ ಜಜ್ಜಿ ಹಾಕ್ಬಿಟ್ರೆ ಖಾರ ಜಾಸ್ತಿ ಆಗುತ್ತೆ. ಖಾರ ಜಾಸ್ತಿ ಆದರೆ ಪ್ರದೀಪ್ ತಿನ್ನಲ್ಲ. ನಾನಾದರೂ ಸ್ವಲ್ಪ ಹಸಿಮೆಣಸಿನ್ಕಾಯಿ ತಿಂತಾ ಇರ್ತೀನಿ, ಅವ್ರು ತಿನ್ನಲ್ಲ. ಹಾಗಾಗಿ ನಾನು ಹಾಕಲಿಲ್ಲ. ಮಧ್ಯ ಮಧ್ಯ ಏನಾದರೂ ಹಸಿರು ಮೆಣಸಿನ್ಕಾಯಿ ಸಿಕ್ಕಿದ್ರೆ ಹಾಗೆ ಸೈಡ್ನಲ್ಲಿ ತೆಗೆದಿಡ್ಬೋದು ಅಂತ ಅಂದ್ಬಿಟ್ಟು ನಾನು ಸ್ವಲ್ಪ ದೊಡ್ಡದಾಗಿ ಕಟ್ ಮಾಡಿದ್ದೀನಿ. ಇವಾಗ ಇದಕ್ಕೆ ಒಂದು 2 ಸೌಟ್ ಆಗುವಷ್ಟು ಮೊಸರನ್ನು ಸೇರಿಸ್ತಾ ಇದ್ದೀನಿ. ಮನೆಯಲ್ಲೇ ಮಾಡಿರೋಂಥ ಫ್ರೆಶ್ ಮೊಸರು. ಮೊಸರು ನ್ಯಾಚುರಲ್ ಪ್ರೋಬಯೋಟಿಕ್, ಇದು ನ್ಯಾಚುರಲ್ ಆಗಿ ಪ್ರೋಬಯೋಟಿಕ್ಸ್ ಇರುತ್ತೆ ಇದರಲ್ಲಿ. ಸೊ ಇದಕ್ಕಿಂತ ಹೆಲ್ದಿ ಫುಡ್ಡು ಮತ್ತೇನಿರುತ್ತೆ ಹೇಳಿ? ಇಷ್ಟು ಸುಲಭ.
ಯಾರೆಲ್ಲ ಮಾಡಿಕೊಂಡು ತಿಂತಾ ಇದ್ದೀರಾ ಇದನ್ನು ಕಮೆಂಟ್ ಮಾಡಿ ತಿಳಿಸಿ. ಇವಾಗೆಲ್ಲ ಇಂಟರ್ನೆಟ್ಟಲ್ಲಿ ಇದು ತುಂಬಾ ವೈರಲ್ ಆಗಿದೆ, ಫರ್ಮೆಂಟೆಡ್ ರೈಸ್ ಗಂಜಿ ಅಂತ. ತುಂಬ ಒಳ್ಳೆಯದು, ಅಷ್ಟೇ ಆರೋಗ್ಯಕ್ಕೆ ನಿಜವಾಗ್ಲೂ ಒಳ್ಳೆಯದಾಗುತ್ತೆ ಮಾತ್ರ. ನೀವು ಲಿಟ್ರಲಿ ಇದನ್ನು ತಿಂತಾ ಇದ್ದರೆ ನಿಮಗೆ ಫೀಲ್ ಆಗುತ್ತೆ, ಹೊಟ್ಟೆ ಎಲ್ಲ ತಂಪಾಗ್ತಾ ಇರೋ ರೀತಿ ಫೀಲ್ ಆಗುತ್ತೆ. ಉಷ್ಣ ಜಾಸ್ತಿ ಆಗಿ ಯಾರಿಗಾದ್ರೂ ತೊಂದರೆ ಆಗಿದ್ದರೆ ಅವರು ಸಹ ಇದನ್ನು ವಾರದಲ್ಲಿ ಒಂದು 2-3 ಸಲನೇ ತೊಗೋಬೋದು. ಆದರೆ ನನಗೆ ಇದ್ರ ಟೇಸ್ಟ್ ನೋಡಿದ್ಮೇಲೆ ವಾರದಲ್ಲಿ 2-3 ಸಲ ಏನು, ದಿನ ಮಧ್ಯಾಹ್ನ ಅನ್ನ ಸಾಂಬಾರು ಬದಲಾಗಿ ನಾನು ಇದನ್ನೇ ತಿನ್ಬೋದು ಅಂತ ಅಂದ್ಕೊಂಡೆ. ಅಷ್ಟೂ ಟೇಸ್ಟಾಗಿತ್ತು ಮಾತ್ರ, ನನಗಂತೂ ತುಂಬ ಇಷ್ಟ ಆಯಿತು. ಜೊತೆಗೆ ಯಾವುದಾದ್ರೂ ತರಕಾರಿ ಪಲ್ಯ ಅಥವಾ ಈ ರೀತಿ ಉಪ್ಪಿನಕಾಯಿ ಇದ್ಬಿಟ್ರು ಅಂತೂ ಇನ್ನೇನು ಬೇಕೋ ಅಲ್ವಾ, ಸಖತ್ತಾಗಿರುತ್ತೆ. ಸೊ ಮಧ್ಯಾಹ್ನದ ಊಟಕ್ಕೆ ಪ್ರದೀಪ್ಗೆ ಹಾಗೆ ಹಿತೈಷ್ಗೆ ಬೆಳಗ್ಗೆ ದೋಸೆ ಮಾಡಿದ್ದೆ ಅಂತ ಅಂದಿದ್ದೆ ಅಲ್ವಾ, ಸೊ ಹಾಗಾಗಿ ಅವ್ರಿಗೊಂದೊಂದು ಸ್ವಲ್ಪ ದೋಸೆ ಹಾಕೊಟ್ಟೆ. ಹಿತೈಷ್ ಈ ರೀತಿ ಮೊಸರನ್ನ ಎಲ್ಲ ತಿನ್ನಲ್ಲ, ಅವನಿಗೆ ಮಜ್ಜಿಗೆ ಮಾಡಿಕೊಟ್ಟೆ ಅಷ್ಟೇ. ಪ್ರದೀಪ್ಗೆ ಒಂದು ಸ್ವಲ್ಪ ದೋಸೆ ಜೊತೆಗೆ ಇದನ್ನು ಸರ್ವ್ ಮಾಡಿಕೊಟ್ಟೆ. ಅವರೂ ಅಷ್ಟೇ ತುಂಬ ಚೆನ್ನಾಗಿದೆ ಅಂತ ಅಂತಿದ್ರು. ಯಾರಿಗೂ ಗೊತ್ತಾಗೋದಿಲ್ಲ ಇದು ಮಿಕ್ಕಿರೋ ಅನ್ನದಲ್ಲಿ ಮಾಡಿರೋದು ಅಂತ. ಆದರೆ ಅನ್ನಕ್ಕೆ ತಕ್ಷಣವೇ ನೀವು ಮೊಸರು ಅದನ್ನೆಲ್ಲ ಹಾಕಿ ಕಲಸೋದು ಮಜ್ಜಿಗೆ ಅನ್ನ, ಅದು ಬೇರೆ ರೀತಿ. ಅದರಲ್ಲಿ ಏನು ಬರೀ ಏನು ಮೊಸರಿಂದು ಅಂಶ ಇರುತ್ತೆ. ಆದರೆ ನೀವು ಫರ್ಮೆಂಟ್ ಮಾಡಿ, ಅಂದರೆ ಇಡೀ ರಾತ್ರಿ ನೆನೆಸಿ ಈ ರೀತಿ ತಿನ್ನೋದ್ರಿಂದ ಹೆಲ್ದಿ ಬ್ಯಾಕ್ಟೀರಿಯಾಸ್ ಫಾರ್ಮ್ ಆಗಿರುತ್ತೆ. ಇದು ಮಾತ್ರ ಗಟ್ ಹೆಲ್ತ್ಗೆ ತುಂಬಾ ಒಳ್ಳೆಯದು. ನಮ್ಮ ಗಟ್ ಹೆಲ್ತ್ ಇಂಪ್ರೂವ್ ಮಾಡಿಕೊಂಡ್ರೆ ದೇಹದಲ್ಲಿ ನಿಜಕ್ಕೂ ಯಾವುದೇ ರೀತಿ ಪ್ರಾಬ್ಲಮ್ಸ್ ಆಗೋದಿಲ್ಲ. ಬೌಲಿಗೆ ಹಾಕ್ಕೊಂಡು ತಿಂತಾ ಇದ್ದೆ. ಸೊ ಅದೇ ಪ್ರದೀಪ್ ಅಂತ ನಗಾಡ್ತಾಯಿದ್ರು ನೋಡಿಕೊಂಡು, ಬೌಲಿಗೆ ಹಾಕ್ಕೊಂಡು ತಿಂತಾ ಇದೆಯಲ್ಲ, ತಟ್ಟೆಗೆ ಹಾಕ್ಕೊಂಡು ತಿನ್ನೋದಲ್ವಾ ಅಂತ. ಆದರೆ ನನಗೆ ಈ ರೀತಿ ತೆಳುವಾಗಿರೋಂಥ ಬಿಸಿಬೇಳೆಭಾತ್ ಆಗಿರ್ಬೋದು, ಈ ರೀತಿ ಮಜ್ಜಿಗೆದು ಅನ್ನ ಆಗಿರ್ಬೋದು ಅಥವಾ ಗಂಜಿ ಆಗಿರ್ಬೋದು, ಬೌಲಲ್ಲಿ ಹಾಕ್ಕೊಂಡು ತಿಂದ್ರೇ ನನಗೇನೋ ಒಂಥರ ಸಮಾಧಾನ ಆದಂಗೆ ಆಗುತ್ತೆ. ಎಷ್ಟು ಟೇಸ್ಟ್ ಇರುತ್ತೆ ಅಂದರೆ ಈ ಅನ್ನದ ಗಂಜಿ ಮಾಡ್ಕೊಳ್ಬೇಕು ಅಂತಲೇ ನೈಟ್ ಹೊತ್ತು ನೀವು ಸ್ವಲ್ಪ ಅನ್ನನ ಮಿಗಿಸ್ಕೊತ ಬರ್ತೀರ, ಅಷ್ಟು ಚೆನ್ನಾಗಿರುತ್ತೆ. ಸೊ ನಾನು ಸಿಗ್ತೀನಿ ಮತ್ತೆ ಇನ್ನೊಂದು ಹೆಲ್ದಿ ರೆಸಿಪಿ ಜೊತೆ. ಅಲ್ಲಿವರೆಗೆ ಟೇಕ್ ಕೇರ್.